ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು 8ನೇ ತರಗತಿಯ ಪದ್ಯ ಭಾಗದಲ್ಲಿರುವಂತಹ ಭಾರತೀಯತೆ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ ಮಕ್ಕಳ. ನೋಡಿ, ಮೊದಲನೇದಾಗಿ ಕೃತಿಕಾರರ ಪರಿಚಯ. ಹೆಸರು KS Narasimhaswamy. ಜನನ 26/1/1915. ಸ್ಥಳ ಮಂಡ್ಯ ಜಿಲ್ಲೆಯ ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ. ಕವನ ಸಂಕಲನ ಮೈಸೂರು ಮಲ್ಲಿಗೆ, ಶಿಲಾಲತೆ, ಐರಾವತ, ನವಪಲ್ಲವ, ಇರುವಂತಿಗೆ, ದೀಪದ ಮಲ್ಲಿ, ಮನೆಯಿಂದ ಮನೆಗೆ, ತೆರೆದ ಬಾಗಿಲು ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಪ್ರಶಸ್ತಿ ದುಂಡು ಮಲ್ಲಿಗೆ ಕವನ ಸಂಕಲನಕ್ಕೆ ಕರ್ನಾಟಕ ಸರ್ಕಾರದ ಪ್ರತಿಷ್ಠಿತ ಪಂಪ ಪ್ರಶಸ್ತಿ ಲಭಿಸಿದೆ. ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಇವರನ್ನು ಪ್ರೇಮಕವಿ ಎಂದೇ ಗುರುತಿಸುತ್ತಿದ್ದರು. ತೆರೆದ ಬಾಗಿಲು ಎಂಬ ಕವನ ಸಂಕಲನಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವರಿಗೆ ಲಭಿಸಿದೆ. ಇವರು 2004ರಲ್ಲಿ ಇಹಲೋಕವನ್ನು ತ್ಯಜಿಸಿದ್ದಾರೆ. ಪ್ರಸ್ತುತ ಭಾರತೀಯತೆ ಕವನವನ್ನು KS Narasimhaswamy ಅವರ ನವಪಲ್ಲವ ಕವನ ಸಂಕಲನದಿಂದ ಆರಿಸಿಕೊಳ್ಳಲಾಗಿದೆ. ಫಸ್ಟ್ ರೀಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ 1, ಪರ್ವತ ಹಿಮ ಯಾವ ಎತ್ತರಕ್ಕೆ ಎದ್ದು ನಿಂತಿದೆ? ಉತ್ತರ, ಪರ್ವತ ಹಿಮ ಆಕಾಶದ ಎತ್ತರಕ್ಕೆ ಎದ್ದು ನಿಂತಿದೆ. ಪ್ರಶ್ನೆ 2, ಪರ್ದೆಗಳು ಯಾವುದಕ್ಕೆ ಮುತ್ತ ನೀಡುತ್ತಿವೆ? ಉತ್ತರ, ಪೆರ್ದೆಗಳು ಕರಾವಳಿಗೆ ಮುತ್ತ ನೀಡುತ್ತಿವೆ. ಪ್ರಶ್ನೆ 3, ಹಸಿರು ದೀಪವನ್ನು ಎಲ್ಲಿ ಹಚ್ಚಲಾಗಿದೆ? ಉತ್ತರ, ಬಯಲು ತುಂಬ ಹಸಿರು ದೀಪವನ್ನು ಹಚ್ಚಲಾಗಿದೆ. ಪ್ರಶ್ನೆ 4, ಯಂತ್ರಘೋಷ ಏಳುತ್ತಿರುವ ಬಗೆ ಹೇಗೆ? ಉತ್ತರ, ನೀಲಿಯಲ್ಲಿ ಹೊಗೆಯ ಚೆಲ್ಲಿ ಯಂತ್ರಘೋಷ ಏಳುತ್ತಿದೆ. ಪ್ರಶ್ನೆ 5, ನಮ್ಮ ಧ್ವಜವನ್ನು ಎತ್ತಿ ಹಿಡಿದಿರುವವರು ಯಾರು? ಉತ್ತರ, ನಮ್ಮ ಧ್ವಜವನ್ನು ಎತ್ತಿ ಹಿಡಿದಿರುವವರು ಯೋಧರು. ಪ್ರಶ್ನೆ 6, ನಮ್ಮ ಪಯಣ ಎತ್ತ ಸಾಗಿದೆ? ಉತ್ತರ, ನಮ್ಮ ಗುರಿಯ ಬೆಳಕಿನೆಡೆಗೆ ನಮ್ಮ ಪಯಣ ಸಾಗಿದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಪ್ರಶ್ನೆಗಳಿಗೆ 2 ಅಥವಾ 3 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1, ಕಣ್ಣು ಬೇರೆಯಾದರೂ ನೋಟ ಒಂದಾಗುವ ಸಂದರ್ಭಗಳನ್ನು ತಿಳಿಸಿ.
ಉತ್ತರ ನೋಡಿ ಮಕ್ಕಳ, ಮೌನದಲ್ಲಿ ಪರ್ವತ ಹಿಮವು ಆಕಾಶಕ್ಕೆ ಎದ್ದು ನಿಂತಿದೆ. ದೊಡ್ಡ ಅಲೆಗಳು ಗಾನದಲ್ಲಿ ಕರಾವಳಿಗೆ ಮುತ್ತ ನೀಡುತ್ತಿವೆ. ಬಯಲ ತುಂಬ ಹಸಿರು ದೀಪ ಹಚ್ಚಿದಂತೆ ನದಿಗಳು ಹರಿಯುತ್ತಿವೆ. ಆಕಾಶದ ನೀಲಿಯಲ್ಲಿ ಹೊಗೆಯು ತುಂಬಿ ಯಂತ್ರಗಳು, ಕೈಗಾರಿಕೆಗಳು ಹೆಚ್ಚುತ್ತಿವೆ. ಹೀಗೆ ಕವಿಗಳು ನಮ್ಮ ಭಾರತ ದೇಶದ ಪ್ರಾಕೃತಿಕ ಸೌಂದರ್ಯವನ್ನು ಕಣ್ಣು ಬೇರೆಯಾದರೂ ನೋಟ ಒಂದಾಗಿದೆ ಎಂದಿದ್ದಾರೆ. ಪ್ರಶ್ನೆ 2 ನೋಡಿ ಮಕ್ಕಳ, ಭಾಷೆ ಬೇರೆಯಾದರೂ ಭಾವ ಒಂದು, ಇದನ್ನು ಸಮರ್ಥಿಸಿ ಅಂತ ಕೊಟ್ಟಿದ್ದಾರೆ. ಉತ್ತರ ನೋಡಿ, ನಮ್ಮ ದೇಶದಲ್ಲಿ ವಿವಿಧ ರೀತಿಯ ಭಾಷೆಗಳನ್ನು ಮಾತನಾಡುವ ಜನರಿದ್ದಾರೆ. ನಾಡಿನ ಗಡಿಗಳಲ್ಲಿ, ಬಾನಿನಲ್ಲಿ, ಕಡಲಿನಲ್ಲಿ ನಮ್ಮ ದೇಶದ ಯೋಧರು ನಮ್ಮ ದೇಶದ ಧ್ವಜವನ್ನು ಒಗ್ಗಟ್ಟಿನಿಂದ ಹಾರಿಸುತ್ತಾರೆ. ಒಂದೇ ನೆಲದ ತೊಟ್ಟಿಲಲ್ಲಿ ಜೊತೆಗೂಡಿ ವಾಸಿಸುತ್ತಿದ್ದರೂ ಸಂಸ್ಕೃತಿ, ಜೀವನ ಶೈಲಿ ಬೇರೆ ಬೇರೆಯಾಗಿದ್ದರೂ ಏಕತಾ ಭಾವ ಅಂದರೆ ನಾವೆಲ್ಲ ಒಂದೇ ಎಂಬ ಭಾವವಿದೆ. ಹೀಗೆ ಭಾರತದ ಬೇರೆ ಬೇರೆ ರಾಜ್ಯಗಳಲ್ಲಿ ವಿವಿಧ ರೀತಿಯ ಭಾಷೆಗಳನ್ನು ಮಾತನಾಡಿದರೂ ನಾವೆಲ್ಲ ಭಾರತೀಯರು ಎಂಬ ಭಾವವಿದೆ. ನೆಕ್ಸ್ಟ್ ರೈಟಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ 1 ನೋಡಿ, ನಾವು ಭಾರತೀಯರು ಎಂಬ ಅಭಿಮಾನ ಮಿಡಿಯುವ ಸನ್ನಿವೇಶಗಳನ್ನು ವಿವರಿಸಿ. ಉತ್ತರ, ಭಾರತ ದೇಶದ ಪ್ರಾಕೃತಿಕ ಸೌಂದರ್ಯ, ಸಂಸ್ಕೃತಿಯು ತುಂಬ ಹೆಮ್ಮೆ ಪಡುವಂತಿದೆ. ಮೌನದಲ್ಲಿ ಪರ್ವತ ಹಿಮವು ಆಕಾಶದ ಎತ್ತರಕ್ಕೆ ಎದ್ದು ನಿಂತಿದೆ. ದೊಡ್ಡ ದೊಡ್ಡ ಅಲೆಗಳು ಗಾನದಲ್ಲಿ ಕರಾವಳಿಗೆ ಮುತ್ತ ನೀಡುತ್ತಿವೆ. ಬಯಲ ತುಂಬ ಹಸಿರ ದೀಪ ಅಂದರೆ ಗಿಡ ಮರಗಳು ಬಯಲ ತುಂಬ ಇದ್ದು ನದಿಗಳು ಮನ ತುಂಬುವಂತೆ ಹರಿಯುತ್ತಿದೆ. ಕಾರ್ಖಾನೆಗಳಿಂದ, ಯಂತ್ರಗಳಿಂದ ಆಕಾಶದಲ್ಲಿನ ನೀಲಿ ಬಣ್ಣವು ಹೊಗೆಯಿಂದ ಆವರಿಸಿದೆ. ಇವುಗಳನ್ನೆಲ್ಲ ನೋಡುವ ಕಣ್ಣು ಬೇರೆ ಬೇರೆಯಾದರೂ ನೋಟ ಮಾತ್ರ ಒಂದೇ ಆಗಿದೆ. ಏಕೆಂದರೆ ನಾವೆಲ್ಲ ಒಂದೇ ಭಾವನೆಯುಳ್ಳ ಭಾರತೀಯರು. ನಮ್ಮ ದೇಶದ ವಿವಿಧ ರಾಜ್ಯಗಳಲ್ಲಿ ವಿವಿಧ ರೀತಿಯ ಭಾಷೆಗಳನ್ನು ಮಾತನಾಡುವ ಜನರಿದ್ದಾರೆ. ನಾಡಿನ ಗುಡಿಗಳಲ್ಲಿ, ಬಾನಿನಲ್ಲಿ, ಕಡಲಿನಲ್ಲಿ ನಮ್ಮ ದೇಶದ ಯೋಧರು ನಮ್ಮ ದೇಶದ ಬಾವುಟವನ್ನು ಒಗ್ಗಟ್ಟಿನಿಂದ ಹಾರಿಸುತ್ತಾರೆ. ಒಂದೇ ನೆಲದಲ್ಲಿ ವಾಸಿಸುತ್ತಿದ್ದರೂ ಎಲ್ಲ ಸಂಸ್ಕೃತಿ, ಭಾಷೆ, ಜೀವನ ಶೈಲಿ ಬೇರೆ ಬೇರೆ ಇದೆ. ಆದರೂ ಸಹ ನಾವೆಲ್ಲ ಒಂದೇ ಎಂಬ ಏಕತಾ ಭಾವವಿದೆ. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ದೇಶಭಕ್ತರು ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ಅವರ ಸ್ಮರಣೆಯಲ್ಲಿ ನಾವು ಸಾಗುತ್ತಿದ್ದೇವೆ. ನಮಗೆ ಕಷ್ಟ ಬಂದಾಗ, ಬಿರುಗಾಳಿಯ ರೀತಿ ತೊಂದರೆಗಳು ಎದುರಾದಾಗ ನಮಗೆ ಆಶ್ರಯ ನೀಡುತ್ತಾರೆ.
ನಮ್ಮ ಗುರಿಯು ಬೆಳಕಿನೆಡೆಗೆ ಸಾಗುವಂತೆ, ಸದಾ ನಮ್ಮ ಪಯಣವಿರುವಂತೆ ನಮ್ಮ ಜೊತೆಗಿರುವವರು ಸಹಾಯ ಮಾಡುತ್ತಾರೆ. ಎಲ್ಲೇ ಇದ್ದರೂ ನಾವು ಭಾರತೀಯರು ಎಂದು ಕವಿ ಅಭಿಮಾನದಿಂದ ವರ್ಣಿಸಿದ್ದಾರೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಸಂದರ್ಭಾನುಸಾರ ವಿವರಿಸಿ. ಸಂದರ್ಭ 1, ಕಣ್ಣು ಬೇರೆ ನೋಟ ಒಂದು. ಆಯ್ಕೆ: ಈ ವಾಕ್ಯವನ್ನು ಕೆ.ಎಸ್. ನರಸಿಂಹಸ್ವಾಮಿ ಅವರು ಬರೆದಿರುವ ಭಾರತೀಯತೆ ಎಂಬ ಪದ್ಯದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ನಮ್ಮ ದೇಶದಲ್ಲಿ ವಿವಿಧ ರೀತಿಯ ಭೂಪ್ರದೇಶಗಳಿದ್ದು ಹಿಮ ಪರ್ವತಗಳು ಆಕಾಶಕ್ಕೆ ಮುಟ್ಟುವಂತೆ ಎದ್ದು ನಿಂತಿವೆ. ಕರಾವಳಿ ಪ್ರದೇಶದಲ್ಲಿ ಸಮುದ್ರದ ಅಲೆಗಳು ಸುಂದರವಾಗಿ ಅಪ್ಪಳಿಸುತ್ತಿರುತ್ತವೆ. ನದಿಗಳು ಹರಿಯುತ್ತಿರುತ್ತವೆ. ಸುತ್ತಲಿನ ಗಿಡ ಮರಗಳ ಅದ್ಭುತ ಸೌಂದರ್ಯವಿದೆ. ಇವುಗಳನ್ನು ನೋಡುವ ಕಣ್ಣುಗಳು ಬೇರೆ ಬೇರೆಯಾದರೂ ನೋಡುವ ನೋಟವೊಂದೇ ಎಂದು ಕವಿಯು ಬಹಳ ಸೊಗಸಾಗಿ ವರ್ಣಿಸಿದ್ದಾರೆ. ಸ್ವಾರಸ್ಯ: ನಮ್ಮ ದೇಶದ ಪ್ರಾಕೃತಿಕ ಸೌಂದರ್ಯವು ಇಲ್ಲಿ ಬಹಳ ಸ್ವಾರಸ್ಯಕರವಾಗಿದೆ. ಸಂದರ್ಭ 2 ನೋಡಿ ಮಕ್ಕಳ, ಭಾಷೆ ಬೇರೆ ಭಾವ ಒಂದು. ಆಯ್ಕೆ ಮೊದಲನೇ ಸಂದರ್ಭದಿಂದ ತಗೊಳ್ಳಿ ಮಕ್ಕಳ. ಸಂದರ್ಭ: ನಮ್ಮ ದೇಶದ ಪ್ರತಿಯೊಂದು ರಾಜ್ಯಗಳಲ್ಲಿ ವಿವಿಧ ರೀತಿಯ ಭಾಷೆಗಳನ್ನು ಮಾತನಾಡುತ್ತಾರೆ. ಬೇರೆ ಬೇರೆ ರೀತಿಯ ಜೀವನ ಶೈಲಿ, ಸಾಂಸ್ಕೃತಿಕ ಪರಂಪರೆ ಇದ್ದರೂ ನಮ್ಮ ದೇಶದ ಯೋಧರು ನಾವೆಲ್ಲ ಒಂದೇ ಎಂಬ ಭಾವನೆಯಿಂದ ಗಡಿಯನ್ನು ಕಾಯುತ್ತಿದ್ದಾರೆ. ಹೀಗೆ ಭಾಷೆ ಬೇರೆಯಾದರೂ ನಮ್ಮ ಭಾರತೀಯರ ಭಾವ ಒಂದೇ ಎಂದು ಕವಿ ಹೇಳಿದ್ದಾರೆ. ಸ್ವಾರಸ್ಯ ನೋಡಿ, ಭಿನ್ನತೆ ಇದ್ದರೂ ಏಕತಾ ಭಾವವಿರುವುದು ಇಲ್ಲಿ ಸ್ವಾರಸ್ಯಕರವಾಗಿದೆ. ನೆಕ್ಸ್ಟ್ ನೋಡಿ, ಸಂದರ್ಭ 3, ಎಲ್ಲೇ ಇರಲಿ ನಾವು ಒಂದು. ಆಯ್ಕೆ ಮೊದಲನೇ ಸಂದರ್ಭದಿಂದ ತಗೊಳ್ಳಿ ಮಕ್ಕಳ. ಸಂದರ್ಭ: ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ದೇಶಭಕ್ತರು ನಮ್ಮ ಭಾರತ ಎಂಬ ಅಭಿಮಾನದಿಂದ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದರು. ಬಿರುಗಾಳಿಯಂತೆ ಕಷ್ಟಗಳು ಬಂದರೂ ನಮ್ಮ ಭಾರತೀಯರು ಆಶ್ರಯ ನೀಡುತ್ತಾರೆ. ನಮ್ಮ ಗುರಿ ಮುಟ್ಟುವಲ್ಲಿ ಎಲ್ಲರೂ ಸಹಾಯ ಮಾಡುತ್ತಾರೆ. ಎಷ್ಟೇ ಇದ್ದರೂ ನಾವು ಒಂದೇ ಎಂಬ ಭಾವ ಇರುತ್ತದೆ ಎಂದು ಕವಿ ಹೇಳಿದ್ದಾರೆ. ಸ್ವಾರಸ್ಯ ನೋಡಿ ಮಕ್ಕಳ, ದೇಶಭಕ್ತಿ ಹಾಗೂ ತ್ಯಾಗ ಇಲ್ಲಿ ಸ್ವಾರಸ್ಯಕರವಾಗಿ ಮೂಡಿಬಂದಿದೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಬಿಟ್ಟ ಸ್ಥಳ ತುಂಬಿ. ಮೊದಲನೇ ಬಿಟ್ಟ ಸ್ಥಳ ಯಂತ್ರ ಡ್ಯಾಶ್ ವೇಳುವಲ್ಲಿ. ಉತ್ತರ ಘೋಷ. ಯಂತ್ರ ಘೋಷವೇಳುವಲ್ಲಿ.
ಎರಡನೇ ಬಿಟ್ಟ ಸ್ಥಳ ನೋಡಿ ಮಕ್ಕಳ, ಒಂದೇ ನೆಲದ ಡ್ಯಾಶ್. ಉತ್ತರ ತೊಟ್ಟಿಲಲ್ಲಿ, ಒಂದೇ ನೆಲದ ತೊಟ್ಟಿಲಲ್ಲಿ. ಮೂರನೇದಾಗಿ, ನಮ್ಮ ಯುಗದ ದನಿಗಳಾಗಿ ಮೂಡಿದೆಲ್ಲ ಡ್ಯಾಶ್. ಉತ್ತರ ಹಾಡಿನಲ್ಲಿ. ನಾಲ್ಕನೇದಾಗಿ, ಎಲ್ಲೇ ಇರಲಿ ನಾವು ಡ್ಯಾಶ್. ಉತ್ತರ ಒಂದು, ನಾವು ಒಂದು. ಐದನೇದಾಗಿ, ನಡೆವ ಡ್ಯಾಶ್ ಪಯಣದಲ್ಲಿ. ಉತ್ತರ ಧೀರ ಪಯಣದಲ್ಲಿ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಛಂದಸ್ಸು ಎಂದರೇನು? ಉತ್ತರ, ಪದ್ಯವನ್ನು ರಚಿಸಲು ಬೇಕಾದ ನಿರ್ದಿಷ್ಟ ಪಾದಗಳ ಬಗ್ಗೆ ಮತ್ತು ಪ್ರತಿ ಪಾದದಲ್ಲಿ ಇರಬೇಕಾದ ಪ್ರಾಸಯತಿ ಗಣಗಳ ಬಗ್ಗೆ ತಿಳಿಸುವ ಶಾಸ್ತ್ರವೇ ಛಂದಸ್ಸು. ಪ್ರಶ್ನೆ 2, ಪ್ರಾಸ ಎಂದರೇನು? ಅದರ ವಿಧಗಳಾವುವು? ಉತ್ತರ, ಪದ್ಯದ ಪ್ರತಿಯೊಂದು ಪಾದದ ಎರಡನೆಯ ಅಕ್ಷರದಲ್ಲಿ ಅಥವಾ ಪ್ರತಿ ಸಾಲಿನ ಕೊನೆಯ ಅಕ್ಷರದಲ್ಲಿ ಒಂದೇ ಜಾತಿಯ ವ್ಯಂಜನವಿದ್ದರೆ ಅದನ್ನು ಪ್ರಾಸ ಎನ್ನುವರು. ಪ್ರಾಸಗಳಲ್ಲಿ ಎರಡು ವಿಧ, ಸಾರಿ ಮೂರು ವಿಧ. ಪ್ರಾಸಗಳಲ್ಲಿ ಮೂರು ವಿಧ: ಆದಿಪ್ರಾಸ, ಅಂತ್ಯಪ್ರಾಸ ಹಾಗೂ ಮಧ್ಯಪ್ರಾಸ. ಪ್ರಶ್ನೆ 3, ಗಣ ಎಂದರೇನು ವಿವರಿಸಿ. ಉತ್ತರ, ಗಣ ಎಂದರೆ ಗುಂಪು ಎಂದರ್ಥ. ಪದ್ಯದ ಪ್ರತಿ ಸಾಲಿನ ಅಕ್ಷರ ಅಥವಾ ಮಾತ್ರೆ ಅಥವಾ ಅಂಶಗಳ ಗುಂಪನ್ನೇ ಗಣಗಳೆನ್ನುವರು. ಮಾತ್ರೆಗಳ ಲೆಕ್ಕಾಚಾರದಿಂದ ಗುಂಪು ಮಾಡಿದರೆ ಮಾತ್ರಾಗಣ ಎಂತಲೂ, ಅಕ್ಷರಗಳ ಲೆಕ್ಕಾಚಾರದಿಂದ ಗುಂಪು ಮಾಡಿದರೆ ಅಕ್ಷರಗಳ ಗಣ ಎಂತಲೂ, ಅಂಶಗಳ ಆಧಾರದಿಂದ ಗುಂಪು ಮಾಡಿದರೆ ಅಂಶಗಣ ಎಂತಲೂ ಕರೆಯುತ್ತಾರೆ. ನೆಕ್ಸ್ಟ್ ಹೆಡ್ಡಿಂಗ್ ನೋಡಿ ಮಕ್ಕಳ, ಪ್ರಾಯೋಗಿಕ ಭಾಷಾಭ್ಯಾಸ. ಮೊದಲನೇದಾಗಿ, ಭಾರತೀಯತೆ ಪದ್ಯದಲ್ಲಿ ಯಾವ ಪ್ರಾಸವಿದೆ? ಉತ್ತರ, ಭಾರತೀಯತೆ ಪದ್ಯದಲ್ಲಿ ಅಂತ್ಯಪ್ರಾಸವಿದೆ. ಮುಂದಿನ ಪ್ರಶ್ನೆ ನೋಡಿ, ಭಾರತೀಯತೆ ಪದ್ಯದ ಮೂರನೆಯ ಚರಣದಲ್ಲಿರುವ ಪ್ರಾಸಾಕ್ಷರ ಪದಗಳನ್ನು ಬರೆಯಿರಿ. ಉತ್ತರ, ಭಾರತೀಯತೆ ಪದ್ಯದ ಮೂರನೆಯ ಚರಣದಲ್ಲಿರುವ ಪ್ರಾಸಾಕ್ಷರ ರಾ ಬರಿಬೇಕು ಮಕ್ಕಳ ಇಲ್ಲಿ. ಪ್ರಾಸಾಕ್ಷರ ಪದಗಳೆಂದರೆ ಸ್ಮರಣೆಯಲ್ಲಿ, ಕರುಣೆಯಲ್ಲಿ, ಮೊಳಗುವಲ್ಲಿ, ಪಯಣದಲ್ಲಿ. ಕೊನೆ ಅಕ್ಷರ ಲೀಲಿ ಅಂತ ಬಂದಿದೆಯಲ್ಲ ಮಕ್ಕಳ, ಸೊ ಇದು ಅಂತ್ಯಪ್ರಾಸ. ಮಕ್ಕಳ, ಇಲ್ಲಿಗೆ ಭಾರತೀಯತೆ ಪದ್ಯಭಾಗಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು, ಸಂದರ್ಭ ಎಲ್ಲ ಮುಗಿದಿದೆ ಮಕ್ಕಳ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. Thank you for watching. Bye bye.